ಲೈಫ್ ಲೈನ್ ಟೆಂಡರ್ ಚಿಕನ್ನ 45ನೇ ಮಳಿಗೆ ಮಂಗಳೂರಿನ ಕದ್ರಿಯಲ್ಲಿ ಶುಭಾರಂಭಗೊಂಡಿದ್ದು, ನೂತನ ಮಳಿಗೆಯನ್ನು ಸಿಟಿ ಹಾಸ್ಪಿಟಲ್ ರಿಸರ್ಚ್ & ಡಯಾಗ್ನೋಸ್ಟಿಕ್ ಸೆಂಟರ್ನ ಸ್ಥಾಪಕರು ಕೈಲ್ಕೆರೆ ಡಾಕ್ಟರ್ ಭಾಸ್ಕರ್ ಶೆಟ್ಟಿ ಉದ್ಘಾಟಿಸಿ ಶುಭ ಹಾರೈಸಿದರು. ಲೈಫ್ ಲೈನ್ ಟೆಂಡರ್ ಚಿಕನ್ನ 45ನೇ ಮಳಿಗೆ ಶುಭಾರಂಭ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ಪದ್ಮರಾಜ್ ರಾಮಯ್ಯ ಅವರು ಕೂಡ ಭಾಗಿಯಾಗಿ ಲೈಫ್ ಲೈನ್ ಟೆಂಡರ್ ಚಿಕನ್ನ ಹೊಸ ಮಳಿಗೆಯ ಉದ್ಯಮಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಕೆ. ಕಿಶೋರ್ ಕುಮಾರ್ ಹೆಗ್ಡೆ ಚೇರ್ಮನ್ ಹಾಗೂ ಕಾರ್ಯನಿರ್ವಾಹಕರು ಲೈಫ್ ಲೈನ್ ಫೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಸೇರಿದಂತೆ ಲೈಫ್ ಲೈನ್ ಟೆಂಡರ್ ಚಿಕನ್ ಸಂಸ್ಥೆಯ ಪ್ರಮುಖರು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈಗಾಗಲೇ ಸುಮಾರು 44 ಶಾಖೆಗಳನ್ನು ಹೊಂದಿರುವ ಲೈಫ್ ಲೈನ್ ಟೆಂಡರ್ ಚಿಕನ್ ತನ್ನ 45ನೇ ಮಳಿಗೆಯನ್ನು ಮಂಗಳೂರಿನ ಮಲ್ಲಿಕಟ್ಟೆ ರಸ್ತೆಯ ಶಿವಬಾಗ್ ಕದ್ರಿ ಬಳಿ ಇರುವ ಜಿಮ್ಮಿ ಸೂಪರ್ ಮಾರ್ಕೆಟ್ ಮುಂಭಾಗದಲ್ಲಿ ಇಂದು ತೆರೆದಿದೆ. ಇನ್ನು 46ನೇ ಮಳಿಗೆಯನ್ನು ನಾಳೆ ಮಾರ್ಚ್ 22ರಂದು ಮಣ್ಣಗುಡ್ಡದ ಸಂಘನಿಕೇತನ ಬಳಿ ತೆರೆಯಲಿದೆ. 1985ರಲ್ಲಿ ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ 30,000 ರೂಪಾಯಿ ಹೂಡಿಕೆಯೊಂದಿಗೆ ಜಾನುವಾರು ಮತ್ತು ಕೋಳಿ ಆಹಾರ ವಿತರಣೆಗಾಗಿ ಓಂ ಟ್ರೇಡರ್ಸ್ ಶಾಖೆಯನ್ನ ಮೊದಲು ಪ್ರಾರಂಭಿಸಲಾಯಿತು. 1986ರಲ್ಲಿ ಸ್ಥಳೀಯ ರೈತರಿಗೆ ಸಹಾಯ ಮಾಡಲು ಟೇಬಲ್ ಮೊಟ್ಟೆಗಳ ವ್ಯಾಪಾರಕ್ಕೆ ವ್ಯವಹಾರವನ್ನು ವಿಸ್ತರಿಸಲಾಗಿದೆ. 1987ರಲ್ಲಿ ಆಹಾರ ಮತ್ತು ನಿರ್ವಹಣೆಯಲ್ಲಿ ಸಂಶೋಧನೆಗಾಗಿ 3,000 ಕೋಳಿಗಳ ಬಾಯ್ಲರ್ ಫಾರ್ಮ್ ಅನ್ನು ಆರಂಭಿಸುತ್ತಾರೆ. 1995ರಲ್ಲಿ ಚಿಕ್ಕಮಗಳೂರಿನಲ್ಲಿ 20,000 ಪಕ್ಷಿಗಳ ಬಾಯ್ಲರ್ ಫಾರ್ಮ್ ಸ್ಥಾಪನೆ, ಬಾಯ್ಲರ್ ಕೋಳಿಗಳ ಬೃಹತ್ ಉತ್ಪಾದನೆಯ ಪ್ರವೃತ್ತಿಯನ್ನು ಪ್ರಾರಂಭಿಸಲಾಗಿದೆ. ಹೀಗೆ ಇವರ ಲೈಫ್ ಲೈನ್ ಟೆಂಡರ್ ಚಿಕನ್ ಉದ್ಯಮ ಯಶಸ್ಸಿನತ್ತ ಸಾಗುತ್ತಲೇ ಹೋಗಿದೆ. ಅತ್ಯಾಧುನಿಕ ಸಾಮರ್ಥ್ಯದೊಂದಿಗೆ 1000ಕ್ಕೂ ಅಧಿಕ ಉದ್ಯೋಗಿಗಳ ಸಹಕಾರದೊಂದಿಗೆ ಕಾರ್ಯನಿರ್ವಹಿಸಿಕೊಂಡು ದಿನಕ್ಕೆ 100 ಟನ್ ಸಾಮರ್ಥ್ಯದ ಹೊಸ ಸೋಯಾ ಎಕ್ಸ್ಟ್ರೂಷನ್ ಸ್ಥಾವರವಿದೆ. ಇನ್ನು ಯಶಸ್ವಿ ಉದ್ಯಮದೊಂದಿಗೆ 2023ರ ವೇಳೆಗೆ ಕರ್ನಾಟಕದಾದ್ಯಂತ 40ಕ್ಕೂ ಹೆಚ್ಚು ಲೈಫ್ ಲೈನ್ ಟೆಂಡರ್ ಚಿಕನ್ ಮಳಿಗೆಗಳನ್ನು ತೆರೆದಿರುವ ಈ ಸಂಸ್ಥೆ ಮಂಗಳೂರಿನಲ್ಲೂ ಕೂಡ ಜನರನ್ನು ಆಕರ್ಷಿಸುವತ್ತ ಯಶಸ್ವಿಯಾಗುತ್ತಿದೆ.
Of Mangaloreans, I welcome and congratulate Kailkere Kishore Hegde for having opened a 45th outlet in Mangalore. Mangaloreans are very conscious of quality and also the best taste. He is the one who will be supplying you the product from farm to your kitchen. Everything, you can see the photograph, you can see that even the food for the chicken are also prepared by him, and the hatching is also done by his company, and then processing and hygienically processed and transported with a series of cold chain, and what you are going to get is one of the best chicken in the country. And on behalf of all of you, I wish him all the success.
Actually life line 1985 start ಆಗಿದ್ದು. ಅಲ್ಲಿಂದ ಇನಿಷಿಯಲ್ ಡೇಸ್ನಲ್ಲಿ ನಾವು actually it is a trading ಇದು ಟ್ರೇಡಿಂಗ್ ಕಂಪನಿ ಆ್ಯಕ್ಚುಲಿ. ಆಮೇಲೆ ನಾವು ಪೋಲ್ಟ್ರಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಪೋಲ್ಟ್ರಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಒನ್ ಬೈ ಒನ್ ಏನು ಚಾಲೆಂಜಸ್ ಬಂತು, ಚಾಲೆಂಜ್ ಬಂದಾಗ ಒಂದೊಂದನ್ನೇ ಅಡ್ರೆಸ್ ಮಾಡ್ತಾ ನಾವು ಈ ಲೆವೆಲಿಗೆ ಬಂದಿದ್ದೀವಿ. ಈಗ ಏನು ಪ್ರೊಡಕ್ಷನ್ ಲೆವೆಲಿಗೆ ಬಂದಿದ್ದೀವಿ. ಬಟ್ we are the ನಾವು ಮೊದಲು ಸ್ಟಾರ್ಟ್ ಮಾಡಿದ್ದು ರಿಟೇಲಿಂಗ್ 2002ನಲ್ಲಿ. 20 ಇಯರ್ಸಿಂದ, 22 ಇಯರ್ಸಿಂದ ರಿಟೇಲಲ್ಲಿ ಇದ್ವಿ. We are pioneers in retail ಅಂತ ಹೇಳ್ಬೋದು. First in India designer retail outlet Chikkamagaluru start ಮಾಡಿದ್ವಿ. Then ಅಲ್ಲಿಂದ ಬೆಂಗಳೂರು ಬೆಟರ್ ಪ್ಲೇಸ್ ಅಂತ ಬೆಂಗಳೂರಿಗೆ ರಿಟೇಲಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆಲ್ಲದಕ್ಕೂ ಸಪ್ಲೈ ಆಗುವಂಥ ಚಿಕ್ಕಮಗಳೂರಿಂದಲೇ. ಪ್ರೊಡಕ್ಷನ್ ಸೆಂಟರ್ಸ್ ಎಲ್ಲವೂ ಚಿಕ್ಕಮಗಳೂರು. ಎಲ್ಲ ಕಡೆ ಪ್ರೊಡಕ್ಷನ್ ಸೆಂಟರ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತೇಳಿದರೆ ಪ್ರೊಡಕ್ಷನ್ ಸೆಂಟ್ರಿಗೆ ತುಂಬಾ ಇನ್ವೆಸ್ಟ್ಮೆಂಟ್ ಬೀಳುತ್ತೆ. ನಿಮಗೆ ಬ್ರೀಡಿಂಗ್ ಫಾರ್ಮ್ ತೊಗೊಂಡ್ರೆ ನಮ್ಮದೊಂದು 12 ಕಡೆ ಬ್ರೀಡಿಂಗ್ ಫಾರ್ಮ್ ಇದೆ. ಎಲ್ಲ breeding farm 100 to 120 crores invest ಮಾಡಿದ್ದೀವಿ. ಅದು ಬಯೋ ಸೆಕ್ಯೂರಿಟಿ ಪಾಯಿಂಟ್ ಆಫ್ ಒಂದು ಕಡೆ ಬ್ರೀಡಿಂಗ್ ಫಾರ್ಮ್ ಮಾಡಲಿಕ್ಕಾಗಲ್ಲ. ಅದೇ ಥರ ಹ್ಯಾಚರಿ ಎರಡು ಕಡೆ ಇದೆ ನಮ್ಮದು. Then extrusion plant different ಇದೆ. ಸೋಯಾ ಎಕ್ಸ್ಟ್ರೂಷನ್ ಅಂತಿದೆ. ಇಂಡಿಯಾದಲ್ಲಿ ಆಲ್ಮೋಸ್ಟ್ ಇಬ್ಬರದೇ ಇರೋದು, ನಮ್ಮದು ಇನ್ನೊಂದು ಮಹಾರಾಷ್ಟ್ರದಲ್ಲಿ ಒಂದಿದೆ. ಎರಡು ಎಕ್ಸ್ಟ್ರೂಷನ್ ಪ್ಲಾಂಟ್ ಇರುವಂಥದ್ದು. Then feed ಮಿಲ್ಲಿಂಗು ಚಿಕ್ಕಮಗಳೂರಲ್ಲಿ ಇರುವಂಥದ್ದು. ಒಂದು ಫೀಡ್ ಮಿಲ್ ಇನ್ವೆಸ್ಟ್ ಮಾಡಲಿಕ್ಕೆ 40 to 50 crores ಬೇಕಾಗುತ್ತೆ. Then processing ಪ್ಲಾಂಟೇ ಚಿಕ್ಕಮಗಳೂರಲ್ಲಿ ಈಗ 85 ಕ್ರೋರ್ಸ್ ಇನ್ವೆಸ್ಟ್ ಮಾಡಿದ್ವಿ. ಸೆಕೆಂಡ್ ಫೇಸಲ್ಲಿ ಯಾರಂದರೆ 50 ಕ್ರೋರ್ಸ್ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಪ್ರೊಡಕ್ಷನ್ ಸೆಂಟರ್ ಯಾಕೆ ಅಲ್ಲೇ ಮಾಡಿದ್ವಿ ಅಂತ ಹೇಳಿದರೆ, it requires lot of investment, hundreds of crores ಕೇಳುತ್ತೆ. But distribution different different supply chain through ನಾವು ಬೆಂಗಳೂರಲ್ಲಿ you name it any ಯಾವುದೇ ಒಳ್ಳೆ ಹೋಟೆಲ್ ತಗೊಳ್ಳಿ ಬೆಂಗಳೂರಲ್ಲಿ, ಲೀಡಿಂಗ್ ಹೋಟೆಲ್ಸ್, ಅಲ್ಲೆಲ್ಲವೂ ನಾವೇ ಸಪ್ಲೈ ಕೊಡುವಂಥದ್ದು. ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಗೊಳ್ಳಿ, ಅಲ್ಲಿ ಫ್ಲೈಟ್ ಕ್ಯಾಂಟೀನ್ಸಿಗೆ 100% ನಮ್ಮದೇ ಚಿಕನ್, ಹೆಚ್ಚು ಕಡಿಮೆ ಚಿಕನ್ ಹೋಗುವಂಥದ್ದು. ನೀವು ಸಿಂಗಾಪುರ್ ಏರ್ಲೈನ್ಸ್ ತಗೊಳ್ಳಿ, ಬ್ರಿಟಿಷ್ ಏರ್ಲೈನ್ಸ್ ತಗೊಳ್ಳಿ, ಕ್ಯಾಥೆ ಪೆಸಿಫಿಕ್ ತಗೊಳ್ಳಿ, any airlines, it takes our chicken only. Last 15 ಇಯರ್ಸಿಂದ ಏರ್ಲೈನ್ಸಿಗೆ ನಾವೇ ಕೊಡ್ತಾ ಇರುವಂಥದ್ದು. ಲೀಲಾ ಪ್ಯಾಲೇಸಿಗೆ ಲಾಸ್ಟ್ 20 ಇಯರ್ಸಿಗೆ ನಾವು ಸಪ್ಲೈ ಕೊಡ್ತಾ ಇದ್ವಿ. ಆರೆಂಜ್ ಕೌಂಟಿಗೆ ಲಾಸ್ಟ್ 20 ಇಯರ್ಸಿಗೆ ನಾವು 2004 ಆರೆಂಜ್ ಕೌಂಟಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಇವಾಲ್ವ್ ಬ್ಯಾಕ್ ಅಂತ ಅವರು 7 ಸ್ಟಾರ್ ಹೋಟ್ಲ್ ಇದೆ, ಅದಕ್ಕೆ 100% ನಮ್ಮದೇ ಚಿಕನ್ ಹೋಗುವಂಥದ್ದು. Like ITC food factory, ಅವ್ರಿಗೆ ಸೂಪ್ಸಿಗೆ ಅದಕ್ಕೆ ಫ್ಲೇವರಿಂಗ್ಸಿಗೆಲ್ಲ ತಗೋತಾರೆ ITC ಅವರು. ಮೈಸೂರಲ್ಲಿ ಫ್ಯಾಕ್ಟ್ರಿ ಇದೆ, ಅದಕ್ಕೆ 100% ನಾವೇ ಕೊಡುವಂಥದ್ದು. Then Vista foods ಅಂತ ಬಾಂಬೆಲಿದೆ, ಮೆಕ್ಡೊನಾಲ್ಡ್ದು ಬ್ಯಾಕ್ ಆ್ಯಂಡ್ ಕಿಚನ್ ಅದೇ ಆಲ್ಮೋಸ್ಟು, ಅವ್ರಿಗೆ ನಾವೇ ಕೊಡುವಂಥದ್ದು. Then Bhutan royal ಆರ್ಮಿಗೆ ನಾವೇ ಕೊಡ್ತೀವಿ. ನೆಕ್ಸ್ಟು ಡೆಲ್ಲಿಗೆ ನಾವೇ ಕೊಡ್ತೀವಿ ಫ್ರೋಸನ್ ಚಿಕನ್ನು. ಕಲ್ಕತ್ತಾ ನಾವೇ ಕೊಡ್ತೀವಿ frozen chicken. Next Kerala, almost we are leader in frozen chicken. Goa ನೀವು ಕೇಳಿದರೆ almost all 5 star hotel, 7 star hotels Goa ನಮ್ಮದೇ ಚಿಕನ್ ಬೈ ಮಾಡ್ತಾರೆ. ಬ್ಯಾಂಗ್ಳೂರಲ್ಲಿ most of the good hotels ಎಲ್ಲವನ್ನೂ ನಮ್ಮ ಚಿಕನ್ನೇ ಬೈ ಮಾಡುವಂಥದ್ದು. ಅದಕ್ಕೋಸ್ಕರ ಡಿಮಾಂಡ್ ಆ್ಯಂಡ್ ಸಪ್ಲೈ ಗ್ಯಾಪ್ ನೋಡಿಕೊಂಡು ಮಂಗಳೂರಿಗೆ ಈವನ್ ನನ್ನ ಹೋಮ್ ಡಿಸ್ಟ್ರಿಕ್ಟ್ ಆದ್ರೂ ಅರ್ಸ್ಟ್ವೈಲ್ ದಕ್ಷಿಣ ಕನ್ನಡ ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ನಮ್ಮವರೇ ತುಂಬ ಜನ ಇಲ್ಲಿದ್ದರು, ಬಟ್ ನಾವು ಇದ್ರ ಮಧ್ಯದಲ್ಲಿ ಬರೋದು ಬೇಡ ಅಂತ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ವಿ. ಸಮ್ ಆಫ್ the friends ಹೇಳಿದ್ರು, ಇಲ್ಲ ನೀವು ಬರಲೇಬೇಕು ಹಾಗೆ ಹೇಗೆ ಅಂತ ಹೇಳಿದರು. ಹಾಗಾಗಿ ಈಗ ಬಂದಿದ್ದೀವಿ ಮಂಗಳೂರಿಗೆ. ಇದು ಎರಡನೇ ಬ್ರಾಂಚ್ ಓಪನ್ ಮಾಡ್ತಿದ್ವಿ ರಿಟೇಲು. ನಾಳೆ ಮಣ್ಣಗುಡ್ಡದಲ್ಲಿ ಮೂರನೇ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. Let see if really business is good, ತೊಂದರೆ ಇಲ್ಲ ಅಂತ ಹೇಳಿದ್ರೆ ಫರ್ದರ್ ಮಾಡ್ಬೋದು. ಇಲ್ಲ ಇದು ಮೂರನ್ನೇ ಫುಲ್ಫಿಲ್ ಮಾಡ್ಕೊಂಡ್ರು ಸಾಕಾಗುತ್ತೆ ಮಂಗಳೂರು ಕಸ್ಟಮರಿಗೆ. ಇದು ಮೂರಲ್ಲೇ ಕ್ಯಾಟರ್ ಮಾಡ್ಬೋದು ಅಂತ ತಿಳ್ಕೊಂಡಿದ್ವಿ. Because ನಾವೇನಂತ ಹೇಳಿದ್ರೆ ಸ್ವಲ್ಪ ಪ್ರೀಮಿಯಂ ಸೆಗ್ಮೆಂಟನ್ನೇ ಇದು ಮಾಡ್ತೀವಿ ನಾವು. Because chicken ಅವರದ್ದು ನಮ್ಮದು ಸ್ವಲ್ಪ ಬೇರೆ ಚಿಕನಿಗೋಸ್ಕರ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಹಾಗಾಗ್ಬಿಟ್ಟು ನೋಡೋಣ how Mangaluru people support ಅಂತ ಡಿಪೆಂಡ್ ಹಾಕ್ಕೊಂಡು ನಾವು ಮುಂದೆ ಎಕ್ಸ್ಪಾನ್ಷನನ್ನು ಮಾಡೋ ಪ್ಲ್ಯಾನ್ ಮಾಡ್ತೀವಿ ಅಷ್ಟೇ.
ಕಿಶೋರ್ ಹೆಗ್ಡೆ ಅವರು ನಾವು ಸಾಧಾರಣ 30 ವರ್ಷದಿಂದ ಸಂಗಾತಿಗಳು. ಅವರಷ್ಟು ಹಾರ್ಡ್ ವರ್ಕರ್, ಸಿನ್ಸಿಯರ್ ಪರ್ಸನ್ ನಾನು ನೋಡಲಿಲ್ಲ. ಅವರು ಈ ಎತ್ತರಕ್ಕೆ ಬೆಳೀಲಿಕ್ಕೆ ಅವರ ಹಾರ್ಡ್ ವರ್ಕ್ ಮತ್ತು ಅವ್ರದ್ದೊಂದು ಡೆಡಿಕೇಶನೇ ಕಾರಣ. ಅವ್ರದ್ದು ಯಾವುದೇ ಬಿಸ್ನೆಸ್ಸಲ್ಲಿ ಎಲ್ಲ ಒಳ್ಳೆಯದಾಗಲಿ. ಮತ್ತು ಮಂಗಳೂರಿಗೆ ನ್ಯೂ ವೆಂಚರ್ ಮಾಡಿದ್ದಾರೆ. ಈಗ ಮಂಗಳೂರಲ್ಲಿ ಇನ್ನಷ್ಟು ಬ್ರಾಂಚ್ಗಳು ಓಪನ್ ಆಗಲಿ, ನಮಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ನಾನು ಅವರ ಇದಕ್ಕೆ ಇಂಡಸ್ಟ್ರಿಗೆ ಶುಭ ಹಾರೈಸ್ತೇನೆ.
ನೀವು ಶಾಪ್ ಮಾಡಿದ ಸರ್ ವೆಂಚರಿಂದ ಕಸ್ಟಮರ ನೀವು?
ನಾವು.
ಒಂದು ತುಂಬ ಸಂತೋಷದ ವಿಷಯ. ಇದು 45th store. Next ಮನ್ನಗುಡ್ಡದಲ್ಲಿ ನಾಳೆ 46 ಸ್ಟೋರ್ ಇನಾಗ್ರೇಟ್ ಆಗಲಿಕ್ಕಿದೆ. ಅದು ಒಂದು ದೊಡ್ಡ ಮೈಲ್ ಸ್ಟೋನ್ ಈ ಕಂಪನಿಗೆ. ಇದಕ್ಕೆ congratulation, all the best to the company and all the team and all the members. Thank you.
ಇಂಥ ಜಿಲ್ಲೆಯಲ್ಲಿ ಇಂಥ ಒಂದು ಒಳ್ಳೆಯ ಮಳಿಗೆ, ಚಿಕನ್ ಇದು ಒಳ್ಳೆಯ ಮಳಿಗೆ ಇಲ್ಲಿ ಆರಂಭ ಆಗಿದೆ. ಇದಕ್ಕಿಂತ ಮುಂಚೆ ಒಂದು ಶಾಪ್ ಇತ್ತು. ಈ ಶಾಪ್ ಮೊದಲೇ ಬರಬೇಕಿಂತ ನಮ್ಮೆಲ್ಲರ ಆಸೆ ಇತ್ತು. ಅದಕ್ಕೆ ಅನುಗುಣವಾಗಿ ಅವರು ಒಳ್ಳೆಯ ಒಂದು ವ್ಯವಸ್ಥಿತವಾದ ಮಳಿಗೆಯನ್ನು ಓಪನ್ ಮಾಡಿ ನಮಗೆಲ್ಲ ಮಂಗಳೂರು ನಗರಕ್ಕೆ ಒಳ್ಳೆಯ ರೀತಿಯ ಸರ್ವಿಸನ್ನು ಕೊಡಲಿ, ಒಳ್ಳೆಯ ರೀತಿಯ ಮಾಂಸವನ್ನು ಕೊಟ್ಟು ಜನಪ್ರಿಯತೆಗೆ ಒಳಗಾಗಲಿ ಅಂತ ಹೇಳುತ್ತಾ, ಇನ್ನೂ ಸಹ ತುಂಬ ಇಂಥದ್ದೇ ಔಟ್ಲೆಟನ್ನು ಓಪನ್ ಮಾಡುವಂಥ ಶಕ್ತಿಯನ್ನು ಆ ದೇವರು ಅವರಿಗೆ ಕೊಡಲಿ ಅಂತ ಹಾರೈಸ್ತೇನೆ.
ಇದು ಒಳ್ಳೆ ಎಕ್ಸ್ಪೀರಿಯನ್ಸ್. ಇದರದ್ದು ಕೋಳಿ ತುಂಬಾ ಹೈಜಿನಿಕ್ ಮತ್ತೆ ಆರ್ಗ್ಯಾನಿಕ್ ಆಗಿ, the quality of the product is excellent, and this is his second outlet in Mangalore. So there's one more opening in Mannagudda tomorrow. So I wish him all the best and congratulations.
What about the rate and other thing?
The price is up to the mark for the what the product he's selling. It's like excellent product what he's giving. The chicken is very tender and soft. It's his the whole thing about this place is it's all about the quality. He maintains the quality, and that's what it's all about. And it's very healthy also.
Your name?
My name is Priya.